ಆಗಿಲ್ಲ ಗಿಡ.
ಏನೂ ಆಗಿಲ್ಲ ಹನ್ನೆರಡನೇ ಬೀಡು ಅಂದರೆ ನಮ್ಮ ಜೊತೆ ನಮ್ಮ ಜೊತೆ ಕೀಳ್ತಿದ್ದವ್ರು ಆರು ಬೀಡಿಗೆಲ್ಲ ಒದರ್ಕೊಂಡು ಸುಮ್ಮನೆ ಹೋದರು.
ಸಾಮಾನ್ಯವಾಗಿ ನಾವು ನೋಡ್ಬೋದು ಇವಾಗ ಆರ್ ಬಿಡ್ಗೆಲ್ಲ ನಿಲ್ಲಿಸ್ಬಿಟ್ರು ಸರ್. ತೋರಿಸಿ ನೋಡಿ ಸಾಮಾನ್ಯವಾಗಿ ಗಿಡಗಳು ಈ ಟೆಂಪ್ರೇಚರ್ಗೆ ಹೂವಿನ ಗಿಡಗಳು ತಡೆಯಲ್ಲ, ಆದ್ರೂ ಕೂಡ ಬಹಳ ಚೆನ್ನಾಗಿದೆ ನೋಡಿ.
ಅಲ್ಲ ಗಿಡ ಹೆಂಗಿದೆ ಭಾಳ ಚೆನ್ನಾಗಿದೆ
ಹಿಂಗೆ ಪೂರ್ತಿ ನಾವು ನೋಡ್ಬೋದು ಸರ್ ಇವಾಗ ಹ್ಮ್.
ಅವರು ನಮ್ಮ ಜೊತೆ ಒಬ್ರು ಹಾಕ್ತಾರೆ ಅವರು ಕೆಮಿಕಲ್ಲು ಹೊಡೆಯೋದು, ಆಮೇಲೆ ಗೊಬ್ಬರ ಬಿಡ್ತಾರೆ.
ಹಾಂ
ಅವ್ರದ್ದು ಮೊನ್ನೆ ಹತ್ತು ರೂಪಾಯಿ ಹೋಗಿದೆ ನಂದು ಐವತ್ತು ಇರ್ತವೆ
ಹಾಂ ಫಿನಿಶಿಂಗ್ ಚೆನ್ನಾಗಿರ್ಬೇಕು
ಎಲ್ಲಿ ಪ್ರೆಸ್ ಮಾಡಿ.
ಎತ್ ಎತ್ಕೊಂಡು ಹೊರ್ಟೋಗ್ತಾರೆ.
ನೋಡಿ, ಐದು ಆರು ಸಲ ಪ್ರೆಸ್ ಮಾಡಿದ್ರು ಹೂವು ಅದ್ರ ಗುಣಮಟ್ಟನ ಕಳ್ಕೊಳ್ಳಲ್ಲ.
ಅಜ್ಜಿ ಮಾಡಿದ್ದೀನಿ, ಚೆಂಡು ಹೂವು ಮಾಡಿದ್ದೀನಿ
ಹಾಂ ಹಾಗಲಕಾಯಿ ಮಾಡಿದ್ದೀರಾ ಸೌತೆಕಾಯಿ ಮಾಡಿದ್ದೀರಾ, ತುಂಬ ಬೆಳೆಗಳನ್ನ ಮಾಡಿದ್ದೀರಾ.
ಹಾಗಲಕಾಯಿ ಮಾಡಿದ್ದೀನಿ, ಸೌತೆಕಾಯಿ ಮಾಡಿದ್ದೀನಿ.
ಸಾಮಾನ್ಯವಾಗಿ ತರಕಾರಿ ಬೆಳೆಗಳು ಅತಿ ಹೆಚ್ಚು ತರಕಾರಿ ಬೆಳೆಗಳು ಟೊಮೆಟೊ ಮಾಡಿದ್ದೀರಾ, ಮತ್ತೆ ನಿಮ್ಮ ಅಣ್ಣವರು ಕ್ಯಾರೆಟು ಎಲ್ಲ ಸುಮಾರು ಹತ್ತು ಹದಿನೈದು ಥರ ತರಕಾರಿ ಬೆಳೆಗಳನ್ನ ಮಾಡಿದ್ದೀರಾ ಇದಕ್ಕೆ ಟೊಮೆಟೊ ಹಾಕ್ತೀರಾ ಸರ್.
ಹ್ಞೂ ಈಗ ಈ ಚೆಂಡು ಹೂವು ಖಾಲಿ ಆದಮೇಲೆ ಇದಕ್ಕೆ ಟೊಮೊಟೊ ಹಾಕ್ತೀನಿ ಇವಾಗ
ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಮಾತ್ರ ಬಳಸಿ ತರಕಾರಿ ಬೆಳೆಗಳನ್ನ ಮಾಡ್ಬೋದು ಅನ್ನೋಂಥ ರೈತರಿಗೆ ಮಾಡ್ಬೋದಾ ಅಂತ ಕೇಳೋವಂಥ ಎಷ್ಟೋ ಜನ ರೈತರು ಇರ್ತಾರೆ, ಅನುಮಾನ ಇರುತ್ತೆ. ಸತತವಾಗಿ ಮೂರು ವರ್ಷ ಬಳಸಿರೋಂಥ ನೀವೇನ್ ಹೇಳ್ತೀರಾ ಸರ್?
ನಾನು ನಾನು ಯಾಕೆ ಬಳಸ್ತಾ ಇದ್ದೀನಿ ಅಂತಂದ್ರೆ ಚೆನ್ನಾಗಿ ಬೆಳೆ ಬರ್ತಾ ಇರೋದಕ್ಕೆ ಬಳಸ್ತಾ ಇದ್ದೀನಿ. ಇವಾಗ ನಾವು ಯಾವುದೇ ಒಂದು ತಂದು ಹಾಕಿದ್ರು ಬೆಳೆ ಬರ್ತ ಮೇಲೆ ತಿರ್ಗಿ ಎಲ್ಲಿ ತಂತೀವಿ?
ಬಳಸ್ತಾ ಇದ್ದೀರಾ ಹೌದು.
ತಿರ್ಗಾ ಯಾಕೆ ತರ್ಸ್ಕೊಂತ ಇದ್ದೀನಿ, ಯಾಕೆ ಹಾಕ್ತಾ ಇದ್ದೀನಿ ಅಂತ ಬೆಳೆ ಬರ್ತಾವೆ.
ಬೆಳೆ ಬರ್ತಾ ಇದೆ ಬರುತ್ತೆ.
ಬಂದೇ ಬರ್ತಾವೆ ಬೆಳೆ.
ಸುಮಾರು ಚೆಂಡು ಹೂವು ಅಂತ ಬೆಳೆಯುವಂತ ರೈತರು ಐದು ಆರು ಕಟಿಂಗ್ಗೆ ಲಾಸ್ಟ್ ಮಾಡಿರ್ತಾರೆ. ಸಾಮಾನ್ಯ ಅಂದ್ರೆ ಏಳು ಕಟಿಂಗ್ ಮಾಡಿದ್ರೆ ಅಬ್ಬಬ್ಬ ಅಂತಾರೆ ನಿಮ್ದೀಗ ಹನ್ನೆರಡನೇ ಕಟಿಂಗು, ಇನ್ನೂ ಮೂರ್ ನಾಲ್ಕು ಕಟಿಂಗ್ ಇದೆ.
ಅಬ್ಬಬ್ಬಾ. ಹ್ಞೂ ಇದೆ ಇದೆ
ಇದೆ. ಯಾಕೆಂದ್ರೆ ಇನ್ನೂ ನೋಡ್ಬೋದು ನಾವು ಇಲ್ಲಿ ನೋಡಿ ಎಷ್ಟು ಮೊಗ್ಗಿದೆ.
ಈಗ ಇವೆಲ್ಲ ನೆಕ್ಸ್ಟ್ ಇವೆಲ್ಲ ನೆಕ್ಸ್ಟಿಗೆ ಸಿಗ್ತವೆ ಇವು.
ನೆಕ್ಸ್ಟ್ ನೋಡಿ ಇಲ್ಲಿ
ಈಗ ಬಂದಿರೋ ಬಂದಿರೋ ಆರಿಸ್ಕೊಂಡು ಹೋಗೋದು ನಾಳೆ ಕಿತ್ತರೂ ಹತ್ತತ್ರ ಒಂದು ಮೂರು ಮೂರುವರೆ ಕ್ವಿಂಟಲ್ ಹೂವು ಸಿಗ್ತದೆ.
ರೇಟ್ ಐತಲ್ವ?
ಪರವಾಗಿಲ್ಲ, ನನಗೇನು ಐವತ್ತರ ಕಮ್ಮಿ ಎಂದು ಹೋಗಿಲ್ಲ.
ಹ್ಮ್. ಆದ್ರೆ ಇವಾಗ ಯ- ನಾಳೆ ಕಿತ್ರೆ ಎಷ್ಟನೇ ಬಿಡು?
ಹನ್ನೆರಡು
ಹನ್ನೆರಡನೇ ಬಿಡು. ಹನ್ನೆರಡನೇ ಬಿಡು ಎಷ್ಟು ದಿನಕ್ಕೆ ಒಂದೊಂದ್ಸಲ ಕೀಳ್ತಾ ಇದ್ದೀರಾ?
ಸ್ಟಾರ್ಟಿಂಗ್ನಲ್ಲಿ ನಾಲ್ಕು ದಿವ್ಸ ಒಂದ್ಸತಿ.
ನಾಲ್ಕು ದಿನ ಈಗ
ಆಮೇಲೆ ಏಜ್ ಏಜ್ ಆದ ಆದ ಆರು ದಿವಸ ಈಗ ಈಗ ಆರು ದಿವ್ಸ ಬೀಳ್ತಾ ಇದೆ
ಆರು ದಿನ ಈಗ ಆರು ದಿನ ಕೇಳ್ತಾ ಇದ್ದೀರಾ. ಇನ್ನೂ ಎಷ್ಟು ಬೀಡ್ ಕೀಳ್ಬೋದು?
ಇನ್ನೂ ಬರುತ್ತೆ, ಇನ್ನೂ ಒಂದು ಎರಡು ಬೀಡು ಮೂರು ಬೀಡು ಬರುತ್ತೆ.
ಉಮೇಶ್ ಸರ್ ಬಂದಾಗ ಎಷ್ಟನೇ ಬೀಡ್ ಕಿತ್ತಿದ್ರಿ?
ಅವಾಗ ಏನೋ ಒಂದು ಮೂರನೇ ಬೀಡು ನಾಲ್ಕನೇ.
ನಮಸ್ತೆ ರೈತ ಬಾಂಧವರೇ golden soil nature India private limited ವತಿಯಿಂದ ಇಂದು ನಾವು ನೆಲಮಂಗಲ ತಾಲೂಕು ತಾವರೆಕೆರೆ ಗ್ರಾಮ ಶ್ರೀಯುತ ರಂಗರಾಜ ಸರ್ ಅವರ ಚೆಂಡು ಹೂವಿನ ತೋಟಕ್ಕೆ ಬಂದಿದ್ದೇವೆ. ಇದು ನಾವು ಎರಡನೇ ವಿಡಿಯೋ ಮಾಡ್ತಾ ಇರೋದು. ಸುಮಾರು ಐದು ಆರನೇ ಕಟಿಂಗ್ ಆದಾಗ ಉಮೇಶ್ ಸರ್ ಬಂದೊಂದು ವಿಡಿಯೋ ಮಾಡಿದ್ರು, ಅದು ನಾನು ಇದ್ರ ಜೊತೆ ಅಟ್ಯಾಚ್ ಮಾಡ್ತೀನಿ. ಇವಾಗ ಹನ್ನೆರಡನೇ ಕಟಾವು ನಾಳೆ ಮಾಡಬೇಕು. ಇವಾಗ ಮತ್ತೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದಕ್ಕೆ ಕಾರಣ ಏನು ಅಂದರೆ ಇಷ್ಟೇ, ಎಲ್ಲ ಕಂಪನಿಗಳಲ್ಲೂ ಕೂಡ ಬೆಳೆ ಚೆನ್ನಾಗಿ ಬಂದಾಗ ಒಂದು ವಿಡಿಯೋ ಮಾಡಿ ನಿಲ್ಲಿಸ್ಬಿಡ್ತಾರೆ. ಆದರೆ ಗೋಲ್ಡನ್ ಸಾಯಿಲ್ ಕಂಪನಿನಲ್ಲಿ ರೈತರಿಗೆ ಒಂದು ನಂಬಿಕೆ ಭರವಸೆ ಮೂಡಿಸ್ಬೇಕು ಅಂದ್ರೆ ಒಂದು ನಾವು ಸತ್ಯಾಸತ್ಯತೆ ತೋರಿಸ್ಲೇಬೇಕು. ಆ ಕಾರಣಕ್ಕೋಸ್ಕರ ಹನ್ನೆರಡು ಬೀಡ್ ಆದ್ರೂ ಕೂಡ ಹನ್ನೆರಡನೇ ಬೀಡ್ ಇವ್ ಕ- ನಾಳೆ ಕಟಾವು ಮಾಡಬೇಕು. ಆದ್ರೂ ಕೂಡ ನಾವು ತೋಟ ನೋಡ್ಬೋದು, ಇನ್ನು ಮೂರು ನಾಲ್ಕು ಕಟಾವಾಗಿರೋ ಗಿಡ ಹೇಗಿದೆಯೋ ಅಷ್ಟು ಹಚ್ಚ ಹಸಿರಾಗಿದೆ. ಟೆಂಪ್ರೇಚರ್ ಸುಮಾರು ಮೂವತ್ತಾರರಿಂದ ನಲವತ್ತು ಡಿಗ್ರಿ ಟೆಂಪ್ರೇಚರ್ ಇದೆ.
ಹ್ಞೂ
ಈ ಟೆಂಪ್ರೇಚರಲ್ಲೂ ಕೂಡ ಹೂ ಗಿ- ಹೂ ಗಿಡ ಇಷ್ಟು ಚೆನ್ನಾಗಿದೆ ಅಂದ್ರೆ ನಿಜವಾಗ್ಲೂ ಸಾವಯವದಲ್ಲಿ ಬೆಳೆ ಮಾಡೋ ರೈತರು ಸತತವಾಗಿ ಇದು ಮೂರನೇ ವರ್ಷ ಆಗಿರೋದ್ರಿಂದ ಈ ಗಿಡ ಇಷ್ಟು ತಾಕತ್ತಾಗಿದೆ. ಅವರ ಅಭಿಪ್ರಾಯ ಹಂಚ್ಕೊಳ್ಳೋಣ. ಸರ್, ನಾ ಮಾತಾಡ್ಸೋಣ. ಸರ್ ನಮಸ್ತೆ ಸರ್ ಇವಾಗ ಇದು ತಳಿ ಯಾವುದು ಸರ್?
ನಮಸ್ತೆ.
ಎಲ್ಲ ಅರಿಶಿನ ಬಣ್ಣದ ಒಂದಿದೆ, ಆರೆಂಜ್ ಕಲರ್ ಒಂದಿದೆ.
ಆರೆಂಜ್ ಒಂದಿದೆ.
ಹಾಂ.
ಆರೆಂಜ್ ಒಂದು ಸಾವಿರ ಇದೆ, ಇದೊಂದು ಮೂರು ಸಾವಿರ.
ಹಾಂ, ಇದು ತಳಿ ಯಾವುದು ಸರ್?
ಆ, ಇದು ಡ್ರೀಮ್ ಎಲ್ಲೋ ಅಂತ.
ಡ್ರೀಮ್ ಎಲ್ಲೋ ಅದು
ಅದು East West company
East West company sir ಇವಾಗ ಇದು ಆಲ್ರೆಡಿ ಎಷ್ಟು ಕಟಾವಾಗಿದೆ ಸರ್ ಇದು
ಇದು ಹನ್ನೆ ಹನ್ನೊಂದು ಬೀಡ್ ಆಗಿದೆ.
ಹನ್ನೊಂದು ಬೀಡ್ ಆಗಿದೆ.
ನಾಳೆಗೆ ಹನ್ನೆರಡನೇ ಬೀಡ್ ಕಟಾವು
ನಾಳೆಗೆ ಹನ್ನೆರಡನೇ ಬೀಡು. ಸರ್, ಇವಾಗ ಯಾವ ತಿಂಗಳಲ್ಲಿ ಈ ಗಿಡ ನಾಟಿ ಮಾಡಿದ್ದು?
ಆಗಲೇ ಹೆಚ್ಚು ಕಮ್ಮಿ ಮೂರು ತಿಂಗಳ ಮೇಲಾಗಿದೆ ಮೇಡಮ್.
ಮೂರು ತಿಂಗಳು ಮೇಲಾಗಿದೆ ಸರ್.
ಹ್ಞೂ
ಈ ಈ ಇದು ಚೆಂಡು ಹೂವಿನ ಬೆಳೆಗೆ ಯಾವ ಯಾವ ಪ್ರಾಡಕ್ಟ್ ಗೋಲ್ಡನ್ ಸಾಯಿಲ್ ಯಾವ ಯಾವ ಗೊಬ್ಬರಗಳನ್ನ ಮತ್ತು ಸ್ಪ್ರೇಗಳನ್ನ ಬಳಸಿದ್ದೀರಾ, ಯಾವ ಥರ ಮಾಡ್ಕೊಂಬಂದಿದ್ದೀರಾ?
ಟ್ರಂಚಿಂಗು ಒಂದು ವಾರ ಸ್ಟಾರ್ಟಿಂಗ್ನಲ್ಲಿ ವಾರಕ್ಕೊಂದ್ಸತಿ ಕೊಡಿ, ಇವಾಗ ಹತ್ತು ದಿವ್ಸಕ್ಕೊಂದ್ಸತಿ ಟ್ರಂಚಿಂಗು
ಹಾಂ
ಫೆನ್ಸಿಂಗ್ ಅಂದ್ರೆ ಬಿಡು
ವೆಜ್ ಪವರ್ ಕೊಡ್ತೀನಿ.
ಹಾಂ ಅಂದರೆ ಬುಡಕ್ಕೆ ಕೊಡೋದು?
ಬುಡಕ್ಕೆ.
ಡ್ರಿಪ್ಪಲ್ಲಿ ಬಿಟ್ಬಿಡ್ತೀರಾ?
ಡ್ರಿಪ್ಪಲ್ಲಿ ಬಿಟ್ಬಿಡ್ತೀನಿ.
ಐದು ಲೀಟ್ರ್ ಕ್ಯಾನ್ ಇದು ಎಷ್ಟು ಕುಂಟೆ ಜಾಗ ಇದೆ ಸರ್?
ಹ್ಞೂ ಇದು ಅರ್ಧ ಎಕರೆ.
ಅರ್ಧ ಎಕರೆ ಜಾಗ. ಒಂದು ಸಲಿಗೆ ಎಷ್ಟು ಲೀಟ್ರ್ ನೀರು, ಆ, ನೀರಿನ ಜೊತೆಗೆ ಐದು ಲೀಟ್ರ್ ಕ್ಯಾನ್ ಬಿಡ್ತೀರಾ?
ಕ್ಯಾನು.
ಐದು ಲೀಟ್ರ್ can ಐದು ಲೀಟ್ರ್ ಪೂರ್ತಿ ಬಿಟ್ಬಿಡ್ತೀರಾ ಅರ್ಧನ?
ಐದು ಲೀಟ್ರ್ ಕ್ಯಾನು. ಪೂರ್ತಿ ಇಲ್ಲ, ಪೂರ್ತಿ ಒಂದು ಸತಿ ಬಿಟ್ಟರೆ ಐದು ಲೀಟ್ರು
ಪೂರ್ತಿ ಒಂದ್ಸಲ ಬಿಟ್ಬಿಡ್ತೀರಾ. ಎಷ್ಟು ದಿನಕ್ಕೊಮ್ಮೆ ಕೊಡ್ತಾ ಇದ್ದೀರಾ?
ಇದು ಹತ್ತು ದಿವ್ಸಕ್ಕೊಂದ್ಸತಿ ಕೊಡ್ತೀನಿ.
ಹತ್ತು ದಿನಕ್ಕೆ ಒಂದ್ಸಲ ಕೊಡ್ತೀರಾ. ಅದಾದ್ಮೇಲೆ ಸ್ಪ್ರೇಗಳು ಏನೇನು ಕೊಡ್ತಾ ಇದ್ದೀರಾ?
ಸ್ಪ್ರೇ ಇವ ಹೂವು ಬಂದಮೇಲೆ ಮೊನ್ನೆ ಮಾತ್ರ ಕೊಟ್ಟಿದ್ದೀನಿ ಅಷ್ಟೇ ಮೊದಲು ಗಿಡಕ್ಕೆ ಕೊಟ್ಟಿದ್ದೆ ಅಷ್ಟೇ.
ಹಾಂ
ಮೊನ್ನೆ ಆ, ಇದು ಪವರ್ ಬೂಸ್ಟು ಟ್ಯಾಕ್ ಪವರ್ ಅವೆರಡು.
ಹಾಂ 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 ಇರಲಿ. ಅಂದರೆ ರಕ್ಷಕ್ಕು ಅಸ್ತ್ರ ವಂಡರು ಗೋಲ್ಡನ್ ಸಾಯಿಲ್
ಎಲ್ಲ ಗೋಲ್ಡನ್ ಸಾಯಿಲ್
ಗೋಲ್ಡನ್
ಸ್ಪ್ರೇ
ಪ್ರಾಡಕ್ಟವೇ ಎಲ್ಲ ಸ್ಪ್ರೇಗಳು.
ಪ್ರಾಡಕ್ಟೇ ಯಾವುದು ಬೇರೆ ಸ್ಪ್ರೇನೇ ಮಾಡಿಲ್ಲ ಇದು ಗೊಬ್ಬರ ಆಗಲಿ ಸ್ಪ್ರೇ ಆಗಲಿ ನಾವು ತರೋಕ್ಕೆ ಹೋಗಲ್ಲ, ಅಂಗಡಿಗೆ ಹೋಗಲ್ಲ.
ರಾಸಾಯನಿಕ ಗೊಬ್ಬರಗಳನ್ನ ಏನಾದರೂ ಕೊಟ್ಟಿದ್ದೀರಾ? ಎಷ್ಟು ವರ್ಷದಿಂದ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ ಮಾತ್ರನೇ ಬಳಸ್ತಾ ಇದ್ದೀರಾ ಸರ್ ನೀವು?
ಮಾತ್ರನೇ ಅದನ್ನೇ ಬಳಸ್ತಾ ಇರೋದೆ ಅದನ್ನು ಸ್ಪ್ರೇ ಚಿಕ್ಕಡ್ದ ಸ್ಪ್ರೇ ಮಾಡ್ಕೊಳಕ್ಕೆ ಇವತ್ತು ಗಿಡ ಹಸ್ರುಗದೆ.
ಹಾಂ ಇವತ್ತು ಗಿಡ ಹಸಿರಿದೆ, ನಾವು ನೋಡ್ಬೋದು ಸಾಮಾನ್ಯವಾಗಿ
ಎಲ್ಲೂ ಏನೂ ಆಗಿಲ್ಲ, ಎಫೆಕ್ಟ್ ಆಗಿಲ್ಲ ಗಿಡ.
ಏನೂ ಆಗಿಲ್ಲ. ಹನ್ನೆರಡನೇ ಬೀಡು ಅಂದರೆ ನಮ್ಮ ಜೊತೆ ನಮ್ಮ ಜೊತೆ ಕೀಳ್ತಿದ್ದವ್ರು ಆರು ಬೀಡಿಗೆಲ್ಲ ಒದರ್ಕೊಂಡು ಸುಮ್ಮನಾಗೋದ್ರು.
ಸಾಮಾನ್ಯವಾಗಿ ನಾವು ನೋಡ್ಬೋದು ಇವಾಗ ಆರ್ ಬಿಡ್ಗೆಲ್ಲ ನಿಲ್ಲಿಸ್ಬಿಟ್ರು ಸರ್. ತೋರಿಸಿ ನೋಡಿ ಸಾಮಾನ್ಯವಾಗಿ ಗಿಡಗಳು ಈ ಟೆಂಪ್ರೇಚರ್ಗೆ ಹೂವಿನ ಗಿಡಗಳು ತಡೆಯಲ್ಲ, ಆದ್ರೂ ಕೂಡ ಬಹಳ ಚೆನ್ನಾಗಿದೆ ನೋಡಿ.
ಅಲ್ಲ ಗಿಡ ಹೆಂಗಿದೆ ಭಾಳ ಚೆನ್ನಾಗಿದೆ
ಹಿಂಗೆ ಪೂರ್ತಿ ನಾವು ನೋಡ್ಬೋದು ಸರ್ ಇವಾಗ ಹ್ಮ್
ಅವರು ನಮ್ಮ ಜೊತೆ ಒಬ್ರು ಹಾಕ್ತಾರೆ ಅವರು ಕೆಮಿಕಲ್ಲು ಹೊಡೆಯೋದು, ಆಮೇಲೆ ಗೊಬ್ಬರ ಬಿಡ್ತಾರೆ.
ಹಾಂ
ಅವ್ರದ್ದು ಮೊನ್ನೆ ಹತ್ತು ರೂಪಾಯಿ ಹೋಗಿದೆ ನಂದು ಐವತ್ತು ರೂಪಾಯಿ ಹೋಗಿದೆ.
ಹಾಂ ಐವತ್ತು ರೂಪಾಯಿ ಹೋಗೈತೆ
ನಲ್ವತ್ತು ರೂಪಾಯಿ ಜಾಸ್ತಿ ಹೆಂಗೆ ಸರ್?
ಅದು ಕ್ವಾಲಿಟಿ ಐತೆ, ನಂದು ಓದ್ತಿದ್ದಂಗೆ ಹೊರ್ಟೋತವೆ.
ಸರ್, ಇದು
ಅಲ್ಲ ಇದು
ಇವತ್ತು ಓದ್ತಿದ್ದಂಗೆ ಓದ್ತವೆ.
ಹೂವನ ನಾವು ನೋಡ್ಬೋದು. ಒಂದು ಹೂವು ನೋಡಿ ಇಲ್ಲಿ ಫಿನಿಶಿಂಗು ಮೇನ್ ಬೇಕಾಗಿರೋದು ಹೂ ಫಿನಿಶಿಂಗು
ಅವರು ಬ್ಯಾಗ್ ಹಾಕ್ಕೊಂಡು ಹೋಗ್ತಾರೆ, ಹಿಂಗೆ ಅದ್ಕೊಂಡು ಹೋಗ್ತಾರಲ್ಲ, ಎಲ್ಲ ಅಪ್ಪಚ್ಚಿ ಆಗೋಗಿರ್ತವೆ ನಮ್ಮ ಬ್ಯಾಗ್ ಓಪನ್ ಮಾಡ್ರೆ ಹಂಗೆ ಇರ್ತವೆ.
ಹಾಂ ನೋಡಿ ಹೂ
ಹಂಗೆ ಇರ್ತದೆ.
ಹಂಗೆ ಇರ್ತವೆ
ಫಿನಿಶಿಂಗ್ ಚೆನ್ನಾಗಿರ್ಬೇಕು
ಎಲ್ಲಿ ಪ್ರೆಸ್ ಮಾಡಿ
ಎತ್ ಎತ್ಕೊಂಡು ಹೊರ್ಟೋಗ್ತಾರೆ.
ನೋಡಿ, ಐದು ಆರು ಸಲ ಪ್ರೆಸ್ ಮಾಡಿದ್ರು ಹೂವು ಅದ್ರ ಗುಣಮಟ್ಟನ ಕಳ್ಕೊಳ್ಳಲ್ಲ.
ಹಂಗಾಗಿ ನಿಮಗೆ ಕೆ ಜಿಗೆ ನಲ್ವತ್ತು ರೂಪಾಯಿ ಜಾಸ್ತಿ ಸಿಗುತ್ತೆ ನೋಡಿ.
ಹಾಂ ಹಾಂ ಜಾಸ್ತಿ ಸಿಗ್ತದೆ.
ಸರ್, ಪ್ರತಿ ಸಲ ನೀವು ಸಾಮಾನ್ಯವಾಗಿ ಗೋಲ್ಡನ್ ಸಾಯಿಲ್ ಉಪಯೋಗಿಸ್ಕೊಂಡು ಚೆಂಡು ಹೂವಿನ ಬೆಳೆ ಸುಮಾರು ಐದು ಆರು ಬೆಳೆ ಮಾಡಿದ್ದೀರಾ.
ಹಾಂ ಮಾಡಿದ್ದೀನಿ
ಐದು ಆರು ಬೆಳೆನಲ್ಲೂ ಚೆಂಡು ಹೂವು ಟೋಟಲ್ ಎಷ್ಟು ಥರ ತರಕಾರಿ ಬೆಳೆಗಳನ್ನ ಮಾಡಿದ್ದೀರಾ ಸರ್ ನೀವು?
ನಾನು ಬೀನ್ಸ್ ಮಾಡಿದ್ದೀನಿ, ಬಜ್ಜಿ ಮಾಡಿದ್ದೀನಿ, ಚೆಂಡು ಹೂವು ಮಾಡಿದ್ದೀನಿ.
ಹಾಂ ಹಾಗಲಕಾಯಿ ಮಾಡಿದ್ದೀರಾ, ಸೌತೆಕಾಯಿ ಮಾಡಿದ್ದೀರಾ, ತುಂಬ ಬೆಳೆಗಳನ್ನ ಮಾಡಿದ್ದೀರಾ.
ಹಾಗಲಕಾಯಿ ಮಾಡಿದ್ದೀನಿ, ಸೌತೆಕಾಯಿ ಮಾಡಿದ್ದೀನಿ.
ಸಾಮಾನ್ಯವಾಗಿ ತರಕಾರಿ ಬೆಳೆಗಳು ಅತಿ ಹೆಚ್ಚು ತರಕಾರಿ ಬೆಳೆಗಳು ಟೊಮೆಟೊ ಮಾಡಿದ್ದೀರಾ, ಮತ್ತು ನಿಮ್ಮ ಅಣ್ಣವರು ಕ್ಯಾರೆಟು ಎಲ್ಲ ಸುಮಾರು ಹತ್ತು ಹದಿನೈದು ಥರ ತರಕಾರಿ ಬೆಳೆಗಳನ್ನ ಮಾಡಿದ್ದೀರಾ.
ಹ್ಞೂ ಈಗ ಈ ಚೆಂಡು ಹೂವು ಖಾಲಿ ಆದಮೇಲೆ ಇದಕ್ಕೆ ಟೊಮೊಟೊ ಹಾಕ್ತೀನಿ ಇವಾಗ.
ಇದಕ್ಕೆ ಟೊಮೆಟೊ ಹಾಕ್ತೀರಾ ಸರ್? ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಮಾತ್ರ ಬಳಸಿ ತರಕಾರಿ ಬೆಳೆಗಳನ್ನ ಮಾಡ್ಬೋದು ಅನ್ನೋಂಥ ರೈತರಿಗೆ ಮಾಡ್ಬೋದಾ ಅಂತ ಕೇಳೋವಂಥ ಎಷ್ಟೋ ಜನ ರೈತರು ಇರ್ತಾರೆ, ಅನುಮಾನ ಇರುತ್ತೆ. ಸತತವಾಗಿ ಮೂರು ವರ್ಷ ಬಳಸಿರೋಂಥ ನೀವೇನು ಹೇಳ್ತೀರಾ ಸರ್?
ನಾನು ನಾನು ಯಾಕೆ ಬಳಸ್ತಾ ಇದ್ದೀನಿ ಅಂತಂದ್ರೆ ಚೆನ್ನಾಗಿ ಬೆಳೆ ಬರ್ತಾ ಇರೋದಕ್ಕೆ ಬಳಸ್ತಾ ಇದ್ದೀನಿ. ಇವಾಗ ನಾವು ಯಾವುದೇ ಒಂದು ತಂದು ಹಾಕಿದ್ರು ಬೆಳೆ ಬರ್ತ ಮೇಲೆ ತಿರ್ಗಿ ಎಲ್ಲಿ ತಂತೀವಿ?
ಬಳಸ್ತಾ ಇದ್ದೀರಾ ಹೌದು.
ತಿರ್ಗಾ ಯಾಕೆ ತರ್ಸ್ಕೊಂತ ಇದ್ದೀನಿ, ಯಾಕೆ ಹಾಕ್ತಾ ಇದ್ದೀನಿ ಅಂತ ಬೆಳೆ ಬರ್ತಾವೆ.
ಬೆಳೆ ಬರ್ತಾ ಇದೆ ಬರುತ್ತೆ.
ಒಂದೇ ಬರ್ತಾವೆ ಬೆಳೆ.
ಸುಮಾರು ಚೆಂಡು ಹೂವು ಅಂತ ಬೆಳೆಯುವಂತ ರೈತರು ಐದು ಆರು ಕಟಿಂಗ್ಗೆ ಲಾಸ್ಟ್ ಮಾಡಿರ್ತಾರೆ. ಸಾಮಾನ್ಯ ಅಂದ್ರೆ ಏಳು ಕಟಿಂಗ್ ಮಾಡಿದ್ರೆ ಅಬ್ಬಬ್ಬ ಅಂತಾರೆ ನಿಮ್ದೀಗ ಹನ್ನೆರಡನೇ ಕಟಿಂಗು, ಇನ್ನೂ ಮೂರ್ ನಾಲ್ಕು ಕಟಿಂಗ್ ಇದೆ.
ಆ ಬಾಬಾ ಹ್ಞೂ ಇದೆ ಇದೆ
ಇದೆ. ಯಾಕೆಂದ್ರೆ ಇನ್ನೂ ನೋಡ್ಬೋದು ನಾವು ಇಲ್ಲಿ ನೋಡಿ ಎಷ್ಟು ಮೊಗ್ಗಿದೆ.
ಈಗ ಇವೆಲ್ಲ ನೆಕ್ಸ್ಟ್ ಇವೆಲ್ಲ ನೆಕ್ಸ್ಟಿಗೆ ಸಿಗ್ತವೆ ಇವು.
ನೆಕ್ಸ್ಟ್ ನೋಡಿ ಇಲ್ಲಿ ಮೊಗ್ಗಿದೆ ಇನ್ನು, ಮತ್ತೆ ಗಿಡ ಕೆಟ್ಟಿಲ್ಲ ಚಿಗುರ್ತಾನೆ ಇದೆ ಗಿಡ ಇವತ್ತಿಗೂ.
ಈಗ ಬಂದಿರೋ ಬಂದಿರೋ ಆರಿಸ್ಕೊಂಡು ಹೋಗೋದು ಹ್ಞೂ
ನೋಡಿ ಹೊಸ ಮೊಗ್ಗಿದೆ ನೋಡಿ ಇಲ್ಲಿ ತುಂಬಾ ಚೆನ್ನಾಗಿ ಮೊಗ್ಗುಗಳು ಬರ್ತಾ ಇದೆ ಸರ್.
ಈಗ ಆತಾವಲ್ಲ ನೋಡಿ ಬಗ್ ಬತ್ತಾವೆಲ್ಲ.
ಇವಾಗ ಇನ್ನೂ ಒಂದು ನಾಲ್ಕೈದು ಕಟಿಂಗ್ ಮಾಡಿದ್ರು ಈ ಅರ್ಧ ಎಕರೆ ಪ್ರದೇಶದಲ್ಲಿ ಚೆಂಡು ಹೂ ಹಾಕಿ ನಿಮಗೆ ಲಾಭ ಆಗಿದೆಯಾ?
ಫುಲ್ಲು ಲಾಭ ಆಗಿದೆ.
ಪೂರ್ತಿ ಲಾಭ ಆಗಿದೆ. ಬೇರೆ ರೈತರು ಮಾಡ್ಬೋದು.
ನಾವು ಅಚ್ಚುಕಡ ಮಾಡ್ಬೋದು.
ನಾವ್ ಇಲ್ಲಿ ಚೆಂಡು ಹೂ ಗಿಡದಲ್ಲಿ ನಿಂತ್ಕೊಂಡ್ರು ನನಗೆ ಅಡಕೆ ಗಿಡ ನಮ್ಮನ್ನು ಸೆಳೀತಾ ಇದೆ. ಯಾಕೆ ಅಂದ್ರೆ ಅದು ಅಷ್ಟು ಚೆನ್ನಾಗಿ ಬಂದಿದೆ. ಅಲ್ಗೋ ಒಂದ್ ರೌಂಡ್ ಹೋಗಿ ನೋಡ್ಕೊಂಡ್ ಬರೋಣ ಇನ್ನ ಉಮೇಶ್ ಸರ್ ಮಾಡಿರೋಂಥ ವಿಡಿಯೋ ನಾನು ಇದಕ್ಕೆ ಅಟ್ಯಾಚ್
ಒಂದು ವರ್ಷ ಎರಡು ತಿಂಗಳ ಗಿಡ ಅವು.
ಸರ್ ಒಳ್ಳೆ ಇಳುವರಿ ಸಿಕ್ಕಿದೆ ಹಾಗಾದರೆ
ಮಾಡ್ತೀನಿ.
ಅವಾಗ ಇದಂತೂ ಇಳುವರಿ ಸರ್.
ನಿಮಗೆ? ರಾಸಾಯನಿಕಕ್ಕಿಂತ ಜಾಸ್ತಿ ಇಳುವರಿ ಸಿಗ್ತಾ ಹೇಗೆ
ಆ ರಾಸಾಯನಿಕ ಇನ್ನೂ ಜಾಸ್ತಿ ಸಿಗ್ತವೆ ರಾಸಾಯನಿಕ ಬೆಳೆದವರು
ಸರ್ ಉಮೇಶ್ ಸರ್ ಹಂಗೆ ಬನ್ನಿ
ಹಾಂ
ಐದು ಬ್ಯಾಗ್ ಕೀಳೋರು, ನಾನು ಹನ್ನೊಂದು ಬ್ಯಾಗಿ ತಗೊಂಡು ಕಿತ್ತಿದ್ದೀನಿ.
ಇಳುವರಿ ಹಾಗಾದರೆ ಗೋಲ್ಡನ್ ಸಾಯಿಲ್ ಗೊಬ್ಬರಗಳನ್ನು ಬಳಸಿದ್ರೆ ನಿಮಗೆ ರಾಸಾಯನಿಕಕ್ಕಿಂತ ಜಾಸ್ತಿನೇ ಇಳುವರಿ ಕ್ವಾಲಿಟಿ ಬರುತ್ತೆ
ಇಳುವರಿ ಒಂದು ಬೀಡಿಗೆ ಜಾಸ್ತಿ ಇಳುವರಿ ಬರ್ತದೆ, ಕ್ವಾಲಿಟಿ ಬರ್ತದೆ.
ಮತ್ತೆ ಉ-
ಅದಕ್ಕೆ ರೇಟು ಜಾಸ್ತಿ ಸಿಗುತ್ತೆ.
ರೇಟು ಜಾಸ್ತಿ ಇದೆ ನೋಡ್ರಿ ಇದು ಎಷ್ಟು ದಪ್ಪ ಎಷ್ಟು ದಪ್ಪ ಆಯ್ತು ನೋಡ್ರಿ ಇನ್ನು.
ಅದು ಸೂಪರು.
ಮತ್ತೆ ಜೇನು ಹುಳುಗಳು ನೋಡಿ ಉಮೇಶ್ ಸರ್, ಅಲ್ಲಿ ಎಷ್ಟೊಂದು ನೋಡಿ ಜೇನು ಹುಳುಗಳನ್ನ ರಾಸಾಯನಿಕ ಬಳಸಿರೋ ತೋಟದಲ್ಲಿ ನಾವು ನೋಡೋದಕ್ಕೆ ಆಗೋದಿಲ್ಲ.
ಹೌದೌದು
ಜೇನು ಹುಳುಗಳು ಮತ್ತೆ ಬೇರೆ ಹುಳುಗಳು ಸಾಯ್ತಾ ಇರ್ತವೆ. ಎಷ್ಟೊಂದು ಜೇನು ಹುಳ ಇದೆ ನೋಡಿ ಇಲ್ಲೆಲ್ಲ ಹಾರ್. ಸರ್ ಉಮೇಶ್ ಸರ್ ಇಲ್ಲಿ ನೋಡಿ, ಇಲ್ಲಿ ತೋರಿಸಿ. ಎಲ್ಲಾ ಗಿಡದ ಹತ್ರನೂ ತುಂಬಾ ಜೇನು ಹುಳಗಳಿದೆ. ನಾವು ಜೇನು ಹುಳುಗಳ ನಾಶ ಯಾವತ್ತಾಗುತ್ತೋ ಅವತ್ತು ಕೃಷಿನೇ ನಾಶ ಆಗುತ್ತೆ ಜೀವ ಸಂಕುಲನೇ ನಾಶ ಆಗುತ್ತೆ.
ಹೌದು ಪರಾಗ ಪರಾಗಸ್ಪರ್ಶ ಬೇಕೇ ಬೇಕು
ಬೇಕು. ಜೇನು ಹುಳುಗಳು ನೋಡೇ ನನಗೆ ಬಹಳ ಖುಷಿ ಆಯ್ತು. ಮತ್ತೆ ಒಳ್ಳೆ ಇಳುವರಿ ಕೂಡ ಬಂದಿದೆ ಅಂತ ಕೇಳಿ ಸಂತೋಷ ಆಯ್ತು. ಈಗ ಹಂಗೆ ಅಡಿಕೆ ತೋಟಕ್ಕೆ ಹೋಗೋಣ. ಅಡಿಕೆನೂ ಬಹಳ ಚೆನ್ನಾಗಿ ಬಂದಿದೆ. ಈ ತಳಿನೂ ತೋರಿಸಿ, ಆರೆಂಜ್. ಇದು ಎಷ್ಟು ದಿನ ಮುಂಚೆ ಹಾಕಿದ್ದಿದ್ದು ಸರ್?
ಆರೆಂಜ್ ಜಾಸ್ತಿ ಐತೆ ಹೊಸ ಹನ್ನೆರಡು ಹದಿಮೂರು ಬೀಡ್ ಆಗೋಯ್ತು ಇದು ಎರಡು ಬೀಡ್ ಮುಂಚೆ ಐತೆ ಬಂದ್ಬಿಟ್ಟಿತ್ತು ಇದು.
ಎರಡು ಬೀಡ್ ಮುಂಚೆ ಬಂದಿತ್ತು.
ಮುಂಚೆ ಬಂದ್ಬಿಟ್ಟಿತ್ತು
ಆದ್ರೂ ನೋಡಿ ಗಿಡ ತುಂಬಾ ಎಷ್ಟು ಚೆನ್ನಾಗಿ ಹೂಗಳು.
ಇದ್ರಾಗ ಇವು ಎರಡು ಎರಡು ಬ್ಯಾಗ್ ಸಿಗ್ತದೆ ಇಷ್ಟ್ರಾಗೇನೆ ಎರಡು ಬ್ಯಾಗ್ ಸಿಗ್ತದೆ.
ಇಷ್ಟರಲ್ಲೇ ಎರಡು ಬ್ಯಾಗ್ ಸಿಗುತ್ತೆ. ಬೆಳೆ ಚೆನ್ನಾಗ್ ಬ ರೇ ರೇಟ್ ಸಿಗುತ್ತಾ ಬಿಡುತ್ತಾ ಗೊತ್ತಿಲ್ಲ, ಬೆಳೆ ಚೆನ್ನಾಗ್ ಬಂದ್ರೆ ರೈತರಿಗೆ ಅದೇ ಸಂತೋಷ.
ಬೆಳೆ ಚೆನ್ನಾಗಿ ಬಂದು ಇಳುವರಿ ಬಂದ್ರೆ ಆ ಇರೋ ರೇಟ್ನಾಗೆ ಕಾಸಾಗ್ಬಿಡ್ತದೆ.
ಹೌದು ನೋಡಿ ಇಲ್ಲೂ ಅಷ್ಟೇ ಜೇನು ಹುಳುಗಳು ತುಂಬಿದಾವೆ ಎಲ್ಲಾದ್ರೂ ನೋಡಿದ್ರು ಜೇನು ಹುಳ ಕಾಣಿಸುತ್ತೆ.